ನೋಡ್ರೋ ಕಾರ್ಯಕರ್ತರ ಕಣ್ಣು ತುಂಬಾ ನೋಡ್ಕೊಳ್ಳಿ ರಾಜಕಾರಣಿಗಳ ಮುಖ ಒಮ್ಮೆ ಕಣ್ಣು ತುಂಬ ನೋಡ್ಕೊಳ್ಳಿ ಬಿಜೆಪಿ ಕಾಂಗ್ರೆಸ್ ಇವರೇ ಅಲ್ವಾ ಇತ್ತೀಚೆಗೆ ರಾಜ್ಯ ಸರ್ಕಾರ ರಾಜೀನಾಮೆ ಕೊಡಬೇಕು ಕಾನೂನಾತ್ಮಕವಾಗಿ ಒನ್ ಏ ಟು ಎ ತ್ರೀ ಆಗ್ಬೇಕು ಹನ್ನೊಂದು ಜನ ಬಲಿ ಆಗಿರುವಂತ ಆರ್ ಸಿ ಬಿ ಒಂದು ನಿರ್ಲಕ್ಷ್ಯತನ ಬೇಜವಾಬ್ದಾರಿತನ ತನ ಬಂದೋಬಸ್ತ್ ಅಲ್ಲಿ ಇವರೇ ನೇರ ಹೊಣೆ ಅಂತೇಳಿ ಇವರೇ ಅಲ್ವಾ ನರ ನಾಡಿಗಳೆಲ್ಲ ಕಿರ್ಚ್ಕೊಂಡು ಬಂಧನ ಮಾಡಿ ಬಂಧನ ಮಾಡಿ ರಾಜೀನಾಮೆ ಕೊಡಿ ಅಂತ ಬಗುಳ್ತಾ ಇದ್ದಂತವ್ರು ನೋಡ್ರಿ ಇವರೆಲ್ಲ ಒಂದೇ ಕಣ್ರು ಇವರು ಪ್ಯಾಷನ್ ಮಾಡ್ಕೊಂಡಿದ್ದಾರೆ ಪಾಲಿಟಿಕ್ಸ್ ಬಲಿ ಇರೋದು ನಮ್ಮ ಕಾರ್ಯಕರ್ತರು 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 ದ್ವೇಷ ಜಾತಿ ಕೋಮು ಗಲಭೆ ತಂದಿಟ್ಕೊಂಡು ಜೈ ಜೈನ್ ಜೈ ಏ ನಮ್ ಬಸ್ ನಮ್ ಇವರು ನಮ್ ಶಿಷ್ಯ ಅನ್ಕೊಂಡು ನೀವು ಕೋಮು ಗಲಭೆಗೆ ಸಿಕ್ಕಾಕೊಂಡು ನೀವು ಬಲಿ ಆಗ್ತಾ ಇರೋದು ಕಾರ್ಯಕರ್ತರ ನಿಮ್ಮಿಂದ ನಿಮ್ಮ ಎಂತಿ ಮಕ್ಕಳು ಎಲ್ಲರನ್ನೂ ಇವತ್ತಿಗೂ ಕೂಲಿ ಮಾಡ್ಕೊಂಡಿರ್ತಾರೆ ಯಾರು ಲೈಫ್ ಜನರ ಜೀವನ್ ಜೊತೆ ಆಟ ಆಡ್ತಾ ಇದಾರೆ ಹೆಣಕ್ಕೂ ಹಣವನ್ನ ಕಟ್ಟಿ ಸೂತ್ಕ ಇರುವಂತ ನಮ್ಮ ರಾಜ್ಯದಲ್ಲಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ ಇತ್ತೀಚಿಗೆ ಹಾಕಿದ್ ಕಣ್ಣೀರು ನವರಂಗಿ ಕಣ್ಣೀರು ಇವರೆಲ್ಲಾ ಒಂದೇ ಇವರೆಲ್ಲ ಕಾಣದ ಕೈ ಅನ್ನೋ ತರ ಆಡೋ ಆಟ ಆಡ್ತಾನೆ ಇದಾರೆ ಬಲಿ ಹಾಕ್ತಾರದು ನಮ್ಮ ಕಾರ್ಯಕರ್ತರು ನಮ್ಮ ಜನರು ನಾವ್ ಬದ್ಲಾಗ್ಬೇಕು ಇತ್ತೀಚಿಗಾಗಿದ್ದಂತ ಆರ್ ಸಿ ಬಿ ಒಂದ್ ಐ ಪಿ ಎಲ್ ಕಪ್ಪು ಏನೊಂದ್ ಕಪ್ನ್ ತಂದ್ರು ದೊಡ್ಡ ಕಪ್ಪು ಚುಕ್ಕೆ ಇಟ್ಟಿ ಹನ್ನೊಂದು ಜನ ಬಲಿ ತಗೊಂಡು ಅಮಾಯಕರ ಪೊಲೀಸರನ್ನ ಅಮಾತ್ ಅಮಾನತ್ ಮಾಡುವಂತ ಕೆಲಸ ಮಾಡಿದಂತ ರಾಜಕಾರಣಿಗಳು ಇವ್ರು ನವರಂಗಿ ಆಟಕ್ಕೆ ಇನ್ನೆಷ್ಟು ಜನ ಬಲಿ ಆಗ್ಬೇಕು ಇನ್ಮೇಲಾದ್ರೂ ಬುದ್ಧಿ ಕಲಿರೋ ಇವರೆಲ್ಲ ಒಂದೇ ಬಲಿ ಬಲಿಯಾಗೋದ್ ಕಾರ್ಯಕ್ಕು ಬದ್ಲಾಗ್ರೋ ಈ ರಾಜಕೀಯ ಪಕ್ಷ ಬಿಟ್ಟು ಹೊರಗೆ ಬಂದ್ರು